ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel Sowmya Shashi vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ಇವತ್ತು ಏನು ರೆಸಿಪಿ ತೋರ್ಸೋಕೆ ಹೊರಟಿದ್ದೀನಿ ಅಂದರೆ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ. ಬನ್ನಿ, ನಮ್ಮೂರ ಸ್ಟೈಲಲ್ಲಿ ಯಾವ ರೀತಿ ಉದ್ಕ ಮುದ್ದೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ಅಂತಲೂ ಹೇಳ್ತೀನಿ. ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೆ ಮೇ ಮೇನ್ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ, ಬನ್ನಿ ನೋಡೋಣ. ನಾನಿಲ್ಲಿ ಎರಡು ಕಟ್ಟು ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿರೋದು ಎರಡು ಕಟ್ಟು ಸಬ್ಬಸಿಗೆ ಸೊಪ್ಪು ಕಟ್ಟನ್ನು ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡ್ಕೋಬೇಕು. ಎಲ್ಲನೂ ಈ ಥರ ಕಟ್ ಮಾಡಿ. ಮತ್ತು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ, ನಿಮ್ಗೆ ಎಷ್ಟು ಖಾರ ಬೇಕಾಗುತ್ತೋ ಅಷ್ಟು ತೊಗೊಳ್ಳಿ. ಮತ್ತು ಇದು ಫ್ರೈ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ ಒಂದು ಕಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಮತ್ತು ಎರಡು ಚಿಕ್ಕ ಬೆಳ್ಳುಳ್ಳಿ, ಅಂದರೆ ಜವಾರಿ ಬೆಳ್ಳುಳ್ಳಿಯಲ್ಲಿ ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಅದಕ್ಕೆ ಬೇಳೆ ಬೇಕು. ನಾನು ಕಾಲು ಕಪ್ಪಲ್ಲಿ ಇಷ್ಟು ಕಾಲು ಕಪ್ಪಲ್ಲಿ ಎರಡು ಕಪ್ ತೊಗೊಂಡು ಇವಾಗ ನಾವು ಬೇಳೆ ಬೇಯಿಸ್ಕೋಬೇಕು. ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನೀರು ಫುಲ್ ಮರಳಬೇಕು. ನೀರು ಮರಳ್ತಿರ್ಬೇಕಾದ್ರೆ ಬೇಳೆನ ನೀಟಾಗಿ ತೊಳ್ಕೊಂಬಿಟ್ಟು ಇದಕ್ಕೆ ಹಾಕೋಬೇಕು. ಬೇಳೆ ಬೇಯ್ತಿದೆ. ನಾವು ಅಷ್ಟೊತ್ತಿಗೆ ಉದ್ಕಕ್ಕೆ ಏನೇನು ಬೇಕೋ ಅದನ್ನು ಫ್ರೈ ಮಾಡ್ಕೊಳ್ಳೋದನ್ನೆಲ್ಲ ಫ್ರೈ ಮಾಡ್ಕೊಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಆಗಬೇಕು. ಈ ರೀತಿ ಫ್ರೈ ಆದಮೇಲೆ ಇದನ್ನು ಒಂದ್ಸರಿ ಹಾಕೊಬೇಕು. ಹಸಿಮೆಣಸಿನ್ಕಾಯಿ ಹಾಕಬೇಕು. ಅದಕ್ಕೂ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಫ್ರೈ ಮಾಡಬೇಕು. ಹಸಿಮೆಣಸಿನ್ಕಾಯಿನ ಫ್ರೈ ಮಾಡ್ಕೋಬೇಕು. ಇಷ್ಟು ಕೆಂಪಗಾಗಬೇಕದು. ಈ ಥರ ಆದಮೇಲೆ ಇಷ್ಟು ಹಸಿ ಕರಿಬೇವು ಅದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೇನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ಫ್ರೈ ಮಾಡ್ಕೋಬೇಕು. ಹುಣಸೆಹಣ್ಣು ತೊಗೊಂಡಿದ್ವಲ್ಲ, ಅದನ್ನು ನೀಟಾಗಿ ತೊಳ್ಕೊಂಡ್ಬಿಟ್ಟು ನೆನೆಸಿಟ್ಕೊಬೇಕು. ಈಗ ನೋಡಿ, ಬೇಳೆ ಬೇಯಿಸೋಕೆ ಇಟ್ಟಿದ್ವಲ್ಲ, ಅದು ಇಷ್ಟು ಬೆಂದಿರಬೇಕು. ಫುಲ್ ಬೆಂದಿರಬಾರ್ದು, ಕಾಳು ಕಾಳು ಥರ ಇರಬೇಕು. ನಡುವೆ ಇನ್ನು ಸ್ವಲ್ಪ ಬೇಯೋ ಥರ ಗಟ್ಟಿ ಇರಬೇಕು. ಆ ಥರ ಆದಾಗ ನಾವು ಸಬ್ಬಸಿಗೆ ಸೊಪ್ಪು ಸಣ್ಣ ಕಟ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ನೀರಲ್ಲಿ ನೀಟಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಇದಕ್ಕೆ ಹಾಕಬೇಕು. ಈ ಥರ ಮಿಕ್ಸ್ ಮಾಡಬೇಕು ಬೇಳೆ ಜೊತೆ. ನೋಡಿ, ಕಾಳು ಬೆಂದಿದೆನೋ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಸೊಪ್ಪು ಸೊಪ್ಪು ಕಾಳು ಬೆಂದಿದೆ, ಮುಟ್ಟಿ ನೋಡ್ಕೋಬೇಕು. ತುಂಬ ಬೇಯಿಸ್ಕೋಬಾರ್ದು, ಮೆತ್ತಗಾದರೆ ತುಂಬ ಮೆತ್ತಗಾದರೆ ಚೆನ್ನಾಗಿರಲ್ಲ. ಅದಕ್ಕೆ ಬೇಳೆನ ಪಾತ್ರೆಲಿ ಬೇಯಿಸ್ಕೊಳ್ಳೋದು, ಕುಕ್ಕರಿಗೆಲ್ಲ ಹಾಕಬಾರ್ದು. ಈ ಥರ ನಾವು ಸೊಪ್ಪು ಮತ್ತು ಬೇಳೆ ಎರಡನ್ನೂ ಪಾತ್ರೆಯಲ್ಲೇ ಬೇಯಿಸ್ಕೋಬೇಕು. ಇವಾಗ ಬೆಂದಿರೋ ಕಾಳನ್ನೆಲ್ಲ ಈ ಥರ ಬಸ್ಕೋಬೇಕು, ಕಟ್ ತಕ್ಕೋಬೇಕು. ಇದನ್ನು ಸ್ವಲ್ಪ ಆರಿಸ್ಕೋಬೇಕು ನೀಟಾಗಿ. ಈ ಥರ ಮಾಡಿ ಸ್ವಲ್ಪ ಆರಬೇಕು. ಉದ್ಕ ಮಾಡೋಕ್ಕೆ ಫಸ್ಟು ನಾವು ಬೇಯಿಸ್ಕೊಂಡಿರೋ ಸೊಪ್ಪನ್ನ ಸ್ವಲ್ಪ ಹಾಕೋಬೇಕು. ಸೊಪ್ಪು ಬೇಳೆ ನಿಮ್ಮ ಅದನ್ನ ಹಾಕ್ಕೊಂಡು ನೆಕ್ಸ್ಟು ಈರುಳ್ಳಿ ಹಾಕೋಬೇಕು.
ಫ್ರೈ ಮಾಡಿದ್ದು.
ಹ್ಞೂ ಫ್ರೈ ಮಾಡಿದ್ದೀನಿ. ಕರಿಬೇವು ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಫ್ರೈ ಮಾಡಿದ್ದೆ, ಮೂರು ಹಾಕ್ಕೊತಿದ್ದೀನಿ. ನೋಡೋಣ ಖಾರ ಎಷ್ಟಾಗುತ್ತೆ ಅಂತ ನೋಡಿಬಿಟ್ಟು ಆಮೇಲೆ ಹಾಕ್ಕೊತೀನಿ. ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕಬೇಕು, ಮತ್ತು ಕೊತ್ತಂಬರಿ. ಇದಿಷ್ಟನ್ನು ಮಿಕ್ಸಿ ಮಾಡ್ಕೋಬೇಕು. ಇದಿಷ್ಟನ್ನು ಸಣ್ಣದಾಗಿ ರುಬ್ಕೋಬೇಕು. ನೋಡಿ, ಇಷ್ಟು ಸಣ್ಣದಾಗಿ ರುಬ್ಕೋಬೇಕು, ಇಷ್ಟು ಸಣ್ಣಕ್ಕಿರಬೇಕು. ಇದನ್ನು ನಾವು ಅವಾಗಲೇ ಕಟ್ಟು ತಕ್ಕೊಂಡಿದ್ವಲ್ಲ, ಅದಕ್ಕೆ ಕಲಿಸ್ಬೇಕು. ಅದರೊಳಗೆ ಹಾಕೊಂಡ್ಬಿಟ್ಟು ನೋಡಿ, ಈ ಥರ ಫುಲ್ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೋಡಿ, ನಿಮ್ಗೆ ಗಟ್ಟಿಗೆ ಬೇಕೋ ತೆಳ್ಳಗೆ ಬೇಕೋ ನೋಡಿ, ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕೋಕ್ಕೂ ಮುಂಚೆ ನಾವು ನೆನೆಸಿಟ್ಟಿರ್ತೀವಲ್ವ ಹುಣಸೆಹಣ್ಣು, ಅದನ್ನು ಇಲ್ಲಿ ಕಲಸ್ಬಿಟ್ಟು ಅದರೊಳಗೆ ಹಾಕಬೇಕು. ಈಗ ನೆನೆಸಿಟ್ಟಿರೋ ಹುಣಸೆಹಣ್ಣು ಇರುತ್ತಲ್ಲ, ಅದನ್ನು ಉದ್ಕದೊಳಗೆ ಹಾಕಬೇಕು. ಹುಳಿ ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ನನಗೆ ಗಟ್ಟಿ ಅನ್ನಿಸ್ತಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ. ಇದನ್ನು ಮತ್ತೆ ಕುದಿಸ್ಬಾರ್ದು, ಹಸಿದೇ ಊಟ ಮಾಡಬೇಕು. ಇಷ್ಟು ಇರಬೇಕು. ಇವಾಗ ನಿಮಗೆ ರುಚಿ ನೋಡಬೇಕು. ಉಪ್ಪು ಹಾಕ್ಕೊಳ್ಳಿ. ಮಿಕ್ಸಿ ಮಾಡಬೇಕಾದ್ರೆ ಉಪ್ಪು ಹಾಕ್ಕೋಬೇಕು, ಇಲ್ಲ ಆವಾಗ ಹಾಕಿಲ್ಲ ಅಂದರೆ ನಾವು ಇವಾಗ ಹಾಕ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ಬೇಕಿತ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಇವಾಗ ಕಾಳು ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದಕ್ಕೆ ಒಗ್ಗರಣೆ ಹಾಕಬೇಕು. ಒಂದು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೋಬೇಕು. ನಾನು ಮುಂಚೆನೇ ಕರ್ಬೇವು ತೊಳೆದಿಟ್ಟಿರ್ತೀನಿ. ಈಗ ಪ್ಯಾನ್ ಹೀಟಾಗಿದೆ, ಎಣ್ಣೆ ಹಾಕ್ಕೋಬೇಕು. ಆದಮೇಲೆ ಸಾಸಿವೆ, ಹಸಿಮೆಣಸಿನ್ಕಾಯಿ ಹಾಕಬೇಕು. ಸ್ವಲ್ಪ ಫ್ರೈ ಆದಮೇಲೆ ಅರಿಶಿನ ಹಾಕಬೇಕು.
ಬೇಕಷ್ಟು ಉಪ್ಪು. ನಾವು ಮುಂಚೆನೇ ಕಾಳಿಗೆ ಹಾಕ್ಕೊಂಡಿರ್ತೀವಲ್ಲ, ಬೇಯಿಸ್ಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಒಗ್ಗರಣೆನ ನಾನು ಸ್ವಲ್ಪ ಉದ್ಕಕ್ಕೆ ತೆಗೆದಿಟ್ಕೊತೀನಿ. ಹಸಿಮೆಣಸಿನ್ಕಾಯಿ ಇರೋದೇನು ಬೇಡ, ಬರೀ ಈರುಳ್ಳಿ ಮಾತ್ರ ಕಾಳಿರುತ್ತಲ್ಲ ಅದನ್ನು ಒಗ್ಗರಣೆ ಸ್ವಲ್ಪ ತಗೊಂಡಿದ್ನಲ್ಲ ಅದನ್ನು ಉದ್ಕದೊಳಗೆ ಸ್ವಲ್ಪ ಹಾಕ್ತೀನಿ.
ಉದ್ಕ ಮತ್ತು ಅದ್ರ ಜೊತೆ ಕಾಳು ರೆಡಿಯಾಗಿದೆ. ಇದೇ ರೀತಿ ನಮ್ಮ ದಾವಣಗೆರೆ ಕಡೆ ಉದ್ಕ ಮತ್ತು ಕಾಳನ್ನ ರೆಡಿ ಮಾಡೋದು. ಆ್ಯಕ್ಚುಲಿ ನಮ್ಮ ದಾವಣಗೆರೆ ಕಡೆ, ದಾವಣಗೆರೆ ಸೈಡ್ ಬಂದು ಜೋಳದ ಮುದ್ದೆನೇ ಊಟ ಮಾಡೋದು. ಇವಾಗಲೂ ಇತ್ತೀಚೆಗೆಲ್ಲ ರಾಗಿ ಮುದ್ದೆ ಒಳ್ಳೆಯದು ಅಂತೇಳಿ ಯೂಸ್ ಮಾಡ್ತಿದ್ದಾರೆ. ನಾವೆಲ್ಲ ಜೋಳದ ಮುದ್ದೆನೇ ಯೂಸ್ ಮಾಡೋದು. ಅಲ್ಲೂ ನಮಗೀಗ ರಾಗಿ ಮುದ್ದೆ ಅಭ್ಯಾಸ ಆಗಿರೋದ್ರಿಂದ ನಾವು ರಾಗಿ ಮುದ್ದೆನೇ ಮಾಡಿಕೊಂಡಿದ್ದು. ಇದು ಜೋಳದ ಮುದ್ದೆಗೂ ಚೆನ್ನಾಗಿರುತ್ತೆ, ರಾಗಿ ಮುದ್ದೆಗೂ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಇದು ಉದ್ಕ ಮುದ್ದೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ.
ನೋಡಪ್ಪ, ಸಾಕಾ?
ಹ್ಞೂ, ಸಾಕು.
ಸ್ವಲ್ಪ ಹಾಕ್ಲಾ?
ಸಾಕು ಸಾಕು. ಫ್ರೆಂಡ್ಸ್, ಉದ್ಕ ಮುದ್ದೆ ತುಂಬ ಚೆನ್ನಾಗಿದೆ ಮತ್ತು ಅದ್ರ ಜೊತೆ ಕಾಳು ಕೂಡ ಸಖತ್ತಾಗಿದೆ. ಮತ್ತು ಇದಕ್ಕೆ ಒಂದು ಅಂದರೆ ನಿಂಬೆಹಣ್ಣು ಒಂದು ಹಾಕ್ಕೊಂಡ್ರೆ ಒಳ್ಳೆ ಚೆನ್ನಾಗಾಗುತ್ತೆ, ಆಯಿತಾ? ಮತ್ತು ನಿಮ್ಮ ಮನೇಲಿ ಒಂದ್ಸರಿ ನೀವು ಟ್ರೈ ಮಾಡಿ, ಗೊತ್ತಾಗುತ್ತೆ ಹೇಗಿರುತ್ತೆ ಟೇಸ್ಟು, ನಮ್ಮೂರ ಟೇಸ್ಟು ಅಂತೇಳಿ. ಓಕೆನಾ? ಕರೆಕ್ಟಲ್ಲ?
ನಂಗೆ ಗೊತ್ತಿಲ್ಲ ಚೆನ್ನಾಗೈತಾ ಇಲ್ಲ, ನೀನು ಹೇಳ್ಬೇಕು. ನನಗೆ ಕೇಳಿದರೆ.
ಸೂಪರಾಗಿದೆ, ಸೂಪರಾಗಿದೆ.
ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ. ಊಟ ಮಾಡ್ತಿದ್ದೀವಲ್ಲ, ಸಖತ್ತಾಗಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನೀನು ಸಬ್ಸ್ಕ್ರೈಬ್ ಮಾಡಿ.